ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಕ್ತಿಯ ಆಚರಣೆಯನ್ನು ಮಾಡ್ತಕ್ಕಂಥ ಭಕ್ತರ ಶಕ್ತಿ ಸಂಯೋಜನೆಯ ಕಾರಣದಿಂದ ಏನೇನು ನಡೆಯುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಯಾರು ದೈವ ಭಕ್ತರಿರ್ತಾರೆ, ಆ ದೈವ ಭಕ್ತಿಯ ನಮ್ಮ ಭರತನಾಡಿನಾದ್ಯಂತ, ನಮ್ಮ ಪೂರ್ಣ ದೇಶದಾದ್ಯಂತ ಎಲ್ಲಿ ದೈವ ಭಕ್ತರಿದ್ದಾರೆ ಅಥವಾ ನಮ್ಮ ವಿಶ್ವದಾದ್ಯಂತ ಬೇರೆ ಬೇರೆ ದೇಶಗಳು ಇರ್ಬೋದು, ಅಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂತಹ ಭಕ್ತರು ಯಾರಿರ್ತಾರೆ, ದೈವಿಕ ಆಚರಣೆಯೊಂದಿಗೆ ಮಂತ್ರ ಜಪ ತಪಗಳ ಅಥವಾ ಮಂತ್ರೋಚ್ಚಾರಣೆಯ ಮೂಲಕ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂತಹ ಭಕ್ತವೃಂದ ಯಾವುದಿದೆ, ಆ ಭಕ್ತರ ಭಕ್ತಿಯ ಶಕ್ತಿ ಯಾವ ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇದೆ ಅದನ್ನು ತಿಳಿಬೇಕಂದ್ರೆ ವಿಶೇಷವಾಗಿ ಒಬ್ಬ ಮನುಷ್ಯ ಮಾತನಾಡಿದಂಥ ಮಾತು ಆ ಮನುಷ್ಯನ ಸ್ವರ ಅನುಸಾರವಾಗಿ ಒಂದು ಸ್ವಲ್ಪ ದೂರ ದಾಟಲು ಸಾಧ್ಯ. ಒಂದು ಮನೆಯಲ್ಲಿ ಅಥವಾ ಮನೆಯಿಂದ ಹೊರಗಡೆ ಸ್ವಲ್ಪ ದೂರ ಮನುಷ್ಯನ ಸ್ವರ, ಭೌತಿಕ ಸ್ವರ ಕೇಳಿಸುವಂಥದ್ದು. ಅದೇ ಒಬ್ಬ ಭಕ್ತ ಭಕ್ತಿಯ ಆಚರಣೆಯನ್ನ ಮಾಡ್ತಾ ಇದ್ರೆ, ಮಂತ್ರ ಜಪಗಳನ್ನ ಪಠನೆಯನ್ನ ಮಾಡ್ತಾ ಇದ್ರೆ, ಆ ಒಂದು ಮಂತ್ರ ಜಪದ ಸ್ವರದ ಶಕ್ತಿ ಏನಿದೆ ಅದು ಬಲು ಅಗಾಧ. ಹಾಗಾದ್ರೆ ಹೇಗೆ? ನೀವೇ ಹೇಳಿದ್ರಿ ಮನುಷ್ಯ ಮಾತನಾಡಿದ್ರೆ ಮನೆಯಲ್ಲಿ ಕೇಳಿಸುತ್ತೆ, ಆ ಬಬ್ಬ ಅಂದ್ರೆ ಹೊರಗಡೆ ಸ್ವಲ್ಪ ಎಷ್ಟು ಜೋರಾಗಿ ಕೂಗ್ತಾರೋ ಕಿರುಚ್ತಾರೋ ಮಾತಾಡ್ತಾರೋ ಅದರ ಅನುಸಾರವಾಗಿ ಹೊರಗಡೆ ಕೇಳಿಸುತ್ತೆ ಅಂದ್ರೆ, ಈಗ ಇವ್ರ ಮಂತ್ರ ಹೇಳಿದ್ರು ಕೂಡ ಮಾತನಾಡ್ತಕ್ಕಂಥದ್ದೇ ಅಲ್ವಾ, ಮಾತನಾಡುವ ಸ್ವರದಂತೆ ಅಲ್ವಾ, ಅದು ಹೇಗೆ ಅಗಾಧವಾಗುತ್ತೆ ಅಂತಕ್ಕಂಥ ಪ್ರಶ್ನೆ ನಿಮಗೆ ಬರಬಹುದು. ಇಲ್ಲಿ ಮಾತು ಎಂಬತಕ್ಕಂಥದ್ದನ್ನ ನೀವು ತಗೊಂಡ್ರು ಕೂಡ, ಮಂತ್ರ ಎಂಬತಕ್ಕಂಥದ್ದನ್ನ ನೀವು ತಗೊಂಡ್ರು ಕೂಡ, ಮಂತ್ರದ ಸ್ವರ ಮತ್ತು ಆ ಮಂತ್ರದಲ್ಲಿ ಇರ್ತಕ್ಕಂತಹ ಶಕ್ತಿ ಮತ್ತು ಆ ಶಕ್ತಿಯಲ್ಲಿ ಇರ್ತಕ್ಕಂತಹ ವ್ಯಾಪ್ತಿಯ ಗುಣ ಮನುಷ್ಯ ಮಾತನಾಡ್ತಕ್ಕಂಥದ್ದು ಯಾರ ಮನೆಯಲ್ಲಿರ್ತಕ್ಕಂಥವ್ರನ್ನ ಎಲ್ಲೋಗ್ತಾ ಇದೀಯ ಬಾ ಇಲ್ಲಿ ಅಂತ ಕರಿಬೋದು, ಊಟ ತಿಂಡಿ ಮಾಡು ಅಂತ ಕರಿಬೋದು, ಅಥವಾ ಬೇರೆ ಯಾವುದಾದ್ರೂ ಒಂದು ವಸ್ತುಗಳಿದ್ರೆ ವಾಚ್ ಇದೆ, ಅದಿದೆ, ಇದೆ ಫೋನ್ ಇದೆ ಕೊಡು ಅಂತ ಕರಿಬೋದು. ಈ ಮಾತಿಗೆ ತೂಕ ಎಷ್ಟು, ಈ ಮಾತಿಗೆ ಬಲ ಎಷ್ಟು, ಈ ಮಾತಿಗೆ ವ್ಯಾಪ್ತಿ ಎಷ್ಟು, ಗುಣ ವ್ಯಾಪ್ತಿ ಎಷ್ಟು, ಆ ಸಮಯಕ್ಕೆ ಮಾತ್ರ ಸೀಮಿತ. ಹಾಗಾಗಿ ಮಾತು ಕೂಡ ಸ್ವರವೇ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದರೆ ಯಾವೊಬ್ಬ ಭಕ್ತ ಭಕ್ತಿ ಆಚರಣೆಯನ್ನ ಮಾಡ್ತಾ ಮಂತ್ರ ಪಠನೆಯನ್ನ ಮಾಡ್ತಾರೆ, ಮೊದಲೇ ನಾನು ಹೇಳ್ದಂತೆ ನಮ್ಮ ಭರತನಾಡಿನಲ್ಲಾಗಿರ್ಬೋದು, ಅನ್ಯ ದೇಶಗಳಲ್ಲಾಗಿರಬಹುದು, ಯಾರು ವಿಶೇಷವಾಗಿ ದೈವಶಕ್ತಿಗೆ ಸಂಬಂಧಪಟ್ಟಂತೆ ಮಂತ್ರ ಪಠನೆಯನ್ನ ಮಾಡ್ತಾ ಇದ್ದರೆ ಆ ಮಂತ್ರಶಕ್ತಿಯ ವ್ಯಾಪ್ತಿ ಎಂಬತಕ್ಕಂಥದ್ದು ಅಗಾಧ. ಹೇಗಂದ್ರೆ ಸೂಕ್ಷ್ಮ ರೂಪದಲ್ಲಿ ಇಡೀ ಬ್ರಹ್ಮಾಂಡ ಒಂದು ಸೂತ್ರದಿಂದ ಹೆಣೆಯಲ್ಪಟ್ಟಿದೆ. ಹಾಗಿದ್ದ ಮೇಲೆ ಸಕಾರಾತ್ಮಕತೆಯೇ ಎಲ್ಲ ಕಡೆ ಇದೆ ಅಂತ ಆಯ್ತು. ಈ ಭೂಮಂಡಲದಲ್ಲಿ ವೈಪರೀತ್ಯವಿದೆ, ಹಾಗಂದ ಮಾತ್ರಕ್ಕೆ ಸಕಾರಾತ್ಮಕತೆ ಇಲ್ವೇ ಇಲ್ಲ ಅಂತ ಹೇಳಿಕ್ ಬರೋದಿಲ್ಲ. ಯಾವಾಗ ದೈವಶಕ್ತಿಯ ಬಲ ಆಚರಣೆಯಲ್ಲಿ ಈ ಮಂತ್ರಶಕ್ತಿ ಎಂಬತಕ್ಕಂಥದ್ದು ದೈವಶಕ್ತಿಯಂತೆ ಕಾರ್ಯವನ್ನ ಮಾಡ್ತಾ ಇರುತ್ತೆ, ಆ ಸಂದರ್ಭದ ಭಕ್ತರ ಸ್ವರ ಸಂಯೋಜನೆಯಿಂದ ಅಗೋಚರವಾಗಿರ್ತಕ್ಕಂತಹ ಸೂಕ್ಷ್ಮ ತರಂಗಗಳಲ್ಲಿ ಸಕಾರಾತ್ಮಕ ಸಂದೇಶಗಳು ರವಾನೆ ಆಗ್ತಾ ಇರ್ತಾವೆ, ಬರ್ತಾ ಇರ್ತಾವೆ, ರವಾನೆ ಆಗ್ತಾ ಇರ್ತಾವೆ, ಬರ್ತಾ ಇರ್ತಾವೆ, ಸಂಯೋಜನೆಯನ್ನ ಹೊಂದುತ್ತಾ ಇರ್ತಾವೆ, ಸಕಾರಾತ್ಮಕತೆಯನ್ನ ರಚಿಸ್ತಾ ಇರ್ತಾವೆ. ಭಗವಂತ ಎಂಬತಕ್ಕಂಥ ಕರೀತಕ್ಕಂತಹ ಸ್ವರವನ್ನ ರಚನೆಯನ್ನ ಮಾಡ್ತಾ ಇರ್ತಾವೆ. ಈಗ ಒಂದು ವೀಣೆ ಇದೆ, ನಿಮಗೆ ಗೊತ್ತಿದೆ, ಅದರಲ್ಲಿ ಬಲು ಚೆನ್ನಾಗಿ ಸ್ವರ ಬರುತ್ತೆ ಅಂತ. ವೀಣೆ, ಶಾರದಾ ಮಾತೆ ನುಡಿಸ್ತಕ್ಕಂಥ ವೀಣೆ, ಆ ವೀಣೆನಲ್ಲಿ ತುಂಬ ಚೆನ್ನಾಗಿ ಸ್ವರ ಬರುತ್ತೆ ಅಂತ ಗೊತ್ತು. ನಮಗೂ ಗೊತ್ತು ಭಗವಂತ ಎಲ್ಲ ಕಡೆ ಇದ್ದಾನಂತ. ಆದರೆ ವೀಣೆಯ ತಂತಿಯನ್ನ ಮೀಟಿದಾಗ ಮಾತ್ರ ಆ ತಂತಿಯನ್ನ ಮೀಟ್ತಕ್ಕಂಥ ವ್ಯಕ್ತಿಯ ಮನೋಭಾವ, ವಿಚಾರ, ಆ ಸ್ವರಗಳನ್ನು ಉತ್ಪತ್ತಿ ಮಾಡ್ತಕ್ಕಂತಹ ಶಕ್ತಿ ಏನಿದೆ, ಅದರನುಸಾರವಾಗಿ ಸಂಯೋಜನೆ ಆಗುತ್ತೆ. ಇದೇ ರೀತಿಯಾಗಿ ಒಂದು 100 ವೀಣೆ ಇದೆ, 100 ವೀಣೆಗೆ 100 ಜನ ಕೂತಿದ್ದಾರೆ. ಆದರೆ ಒಬ್ಬರಿಗೆ ಗೊತ್ತಿರೋ ಸ್ವರ ಮತ್ತೊಬ್ಬರಿಗೆ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲಿ ವೀಣೆಯನ್ನ ಮೀಟಿದಾಗ ಏಕಸಮಾನವಾದಂಥ ಸ್ವರ ಉತ್ಪನ್ನವಾಗಲಿಕ್ಕೆ ಸಾಧ್ಯವಿಲ್ಲ. ಭಗವಂತ ಎಲ್ಲ ಕಡೆ ವ್ಯಾಪ್ತಿದ್ದಾನೆ, ವೀಣೆ ನುಡಿಸುತ್ತೆ, ಸ್ವರವನ್ನು ಉತ್ಪತ್ತಿ ಮಾಡುತ್ತೆ. ಆದ್ರೆ ಕ್ರಿಯೆ ಎಂಬತಕ್ಕಂಥದ್ದಾಗಬೇಕು. ಈ ಕ್ರಿಯೆ ಎಂಬತಕ್ಕಂಥದ್ದಾದಂತಹ ಸಂದರ್ಭದಲ್ಲಿ ವೀಣೆಯನ್ನ ನುಡಿಸ್ತಕ್ಕಂಥ ಮನುಷ್ಯ ಯಾರಿದ್ದಾನೆ, ಅವನ ಇಚ್ಛೆಗೆ ಅನುಗುಣವಾಗಿ, ಜ್ಞಾನಕ್ಕೆ ಅನುಗುಣವಾಗಿ, ಸ್ವರಕ್ಕೆ ಅನುಗುಣವಾಗಿ ಆ ಒಂದು ವೀಣೆಯಲ್ಲಿ ಸಂಗೀತ ಎಂಬತಕ್ಕಂಥದ್ದು ಉತ್ಪನ್ನವಾಗತ್ತೆ. ಹಾಗೆ ವಿಧ ವಿಧವಾಗಿ ಇರ್ತಕ್ಕಂತಹ ಮನುಷ್ಯನ ಗುಣಲಕ್ಷಣಕ್ಕನುಸಾರವಾಗಿ ವಿಧ ವಿಧವಾದಂತಹ ಸಂಗೀತ ಹೇಗೆ ಉತ್ಪನ್ನವಾಗುತ್ತೋ, ಆದರೆ ಅದೆಲ್ಲವೂ ಕೂಡ ಸಂಗೀತವೇ ಆಗಿದೆ. ಈಗ ಇಡೀ ಭೂಮಂಡಲದಲ್ಲಿ ಇರ್ತಕ್ಕಂತಹ ಅಥವಾ ನಮ್ಮ ಭರತನಾಡಿನಲ್ಲಿ ಇರ್ತಕ್ಕಂತಹ ಭಕ್ತವೃಂದ ತನ್ನ ಇಚ್ಛೆಗೋಸ್ಕರ ಅಥವಾ ಪರರ ಕಲ್ಯಾಣಕ್ಕೋಸ್ಕರ ಅಥವಾ ಲೋಕ ಕಲ್ಯಾಣಕ್ಕೋಸ್ಕರ ಮಂತ್ರ ಪಠನೆಯನ್ನ ಮಾಡ್ತಾ ಇದ್ರೆ ಯಾರಿಗೆ ಯಾವ ರೀತಿಯಾದಂತಹ ಆಧ್ಯಾತ್ಮಿಕ ಶಕ್ತಿ ಇದೆ, ಯಾವ ದೈವಶಕ್ತಿಯನ್ನು ಕುರಿತು ಮಂತ್ರ ಜಪವನ್ನ ಮಾಡ್ತಾ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತ ಸ್ವರ ಸಂಯೋಜನೆಯ ಸಂಗೀತ ಎಂಬತಕ್ಕಂಥದ್ದು, ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಅವಶ್ಯವಾಗಿ ನಿರ್ಮಾಣವಾಗುತ್ತೆ. ಆಗ ಆ ಸ್ವರದ ಮೂಲಕ ದೈವಶಕ್ತಿಯನ್ನ ಕರೆಯತಕ್ಕಂಥದ್ದಾಗತ್ತೆ. ಮಂತ್ರಶಕ್ತಿ ದೈವಶಕ್ತಿ ಬೇರೆ ಏನಿಲ್ಲ. ಅವರ ರೂಪ, ಲಾವಣ್ಯ, ಅವರ ಶಕ್ತಿ, ಅವರ ವ್ಯಾಪ್ತಿ ಇತ್ಯಾದಿ ಎಲ್ಲವನ್ನೂ ಕೂಡ ಮಂತ್ರದಲ್ಲಿ ಬಣ್ಣಿಸ್ತಕ್ಕಂಥದ್ದು, ಅವರನ್ನು ಕರೀತಕ್ಕಂಥದ್ದು, ಅವರನ್ನು ಮಾತಾಡ್ಸ್ತಕ್ಕಂಥದ್ದು. ನೀವು ಹೀಗಿದ್ದೀರಾ, ಈ ಶಕ್ತಿಯನ್ನು ಉಳ್ಳವರು, ನೀವು ಈ ರೀತಿಯಾಗಿ ಕಾರ್ಯವನ್ನು ಮಾಡ್ತೀರಾ, ಈ ರೀತಿಯಾಗಿ ಸೃಷ್ಟಿಯನ್ನು ಮಾಡಿದ್ದೀರಾ, ನಾವೆಲ್ಲ ನಿಮ್ಮ ಮಕ್ಕಳು, ನಮ್ಮನ್ನು ಸಾಕ್ತಾ ಇದ್ದೀರಾ, ನಮಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಎಲ್ಲ ರೀತಿಯಾದಂಥ ಬುದ್ಧಿ ವಿಚಾರಗಳನ್ನು ಇಟ್ಟಿದ್ದೀರಾ. ಈ ರೀತಿಯಾದಂತಹ ಗುಣಗಾನವನ್ನ ಮಾಡ್ತಕ್ಕಂಥದ್ದೇ ಮಂತ್ರಶಕ್ತಿ. ಅಥವಾ ಆಪತ್ಕಾಲದಲ್ಲಿ ಕರೀಬೇಕು, ನಮಗೆ ಸಮಸ್ಯೆ ಇದೆ ನಿವಾರಣೆ ಮಾಡಿ, ಅದಕ್ಕೂ ಮಂತ್ರ. ಅದು ಯಾವ ದೈವಶಕ್ತಿಯನ್ನ ಕರೀತಾ ಇರ್ತೀರಾ, ಯಾವ ಉದ್ದೇಶವನ್ನು ಹೊಂದಿರ್ತೀರಾ, ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತ ಸಂಯೋಜನೆ ಆಗ್ತಾರೆ. ಹಾಗಾಗಿ ಯಾರು ಭಕ್ತಿ ಆಚರಣೆಯನ್ನ ಮಾಡೋದಿಲ್ಲ, ಪೂಜೆ ಕೈಂಕರ್ಯಗಳನ್ನು ಮಾಡೋದಿಲ್ಲ, ಅವರಿಗೆ ಭಗವಂತ ಇಲ್ಲ. ಎಷ್ಟೋ ಜನ ಹೇಳ್ತಾರೆ ಭಗವಂತ ಎಲ್ಲಿದ್ದಾನಂತ. ಈಗ ಯಾರು ಪೂಜೆ ಮಾಡ್ತಾ ಇರ್ತಾರೆ ಅವರೆಲ್ಲ ಸಂಯೋಜನೆಯನ್ನ ರಚನೆ ಮಾಡೇ ಇರ್ತಾರೆ. ಭಗವಂತನನ್ನ ಕರಿತಾ ಇರ್ತಾರೆ, ಭಗವಂತನನ್ನ ನೀನ್ ನೆನೆಸು, ನೆನೆಸ್ತಾನೆ ಇರು, ಅದು ನನ್ನಲ್ಲಿ ತಾರತಮ್ಯ ಇಲ್ಲ. ನಿನಗೇನು ಗಾಳಿ ಕೊಡಬೇಕು ಕೊಟ್ಟಿದ್ದೀನಿ, ಬೆಳಕು ಕೊಡ್ಬೇಕು ಕೊಟ್ಟಿದ್ದೀನಿ, ಭೂಮಿ ಏನು ಕೊಡ್ಬೇಕು ಕೊಟ್ಟಿದ್ದೀನಿ, ನೀರೇನು ಕೊಡ್ಬೇಕು ಕೊಟ್ಟಿದ್ದೀನಿ, ಆಕಾಶ ಏನು ಕೊಡ್ಬೇಕು ಕೊಟ್ಟಿದ್ದೀನಿ. ಎಲ್ಲೂ ಕೂಡ ಯಾರಿಗೂ ಇಂಥವ್ರಿಗೆ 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 ಹಂಚೆ ಕೊಟ್ಟಿಲ್ಲ ನಾನು, ನೀವು ನೀವೇ ಹಂಚ್ಕೋತಾ ಇರೋದು ಅಂತಾನೆ.
ಭಕ್ತಿಯ ಶಕ್ತಿ ಅಗೋಚರವಾಗಿ ಸ್ವರ ಸಂಯೋಜನೆಯನ್ನ ಹೊಂದುತ್ತಾ ದೈವಶಕ್ತಿಯ ವಿಶೇಷ ದೃಷ್ಟಿಯನ್ನ ಮನುಷ್ಯಕುಲ ಇರುವ ಕಡೆಗೆ ನೋಡುವಂತೆ ಮಾಡ್ತಕ್ಕಂಥದ್ದು. ಪ್ರಪಂಚಾದ್ಯಂತ ಅವರೇ ಒಂದು ಸೂತ್ರದಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ವೀಣೆ ಹೌದು, ಅದರಲ್ಲಿ ಸಂಗೀತ ಅಂತೂ ಖಂಡಿತ ಬರುತ್ತೆ, ಮಿಡಿಸ್ತಕ್ಕಂಥದ್ದು, ಕ್ರಿಯೆ ಎಂಬತಕ್ಕಂಥದ್ದಾಗಬೇಕು. ಎಲ್ಲಿ ಕ್ರಿಯೆ ಆಗುತ್ತೆ? 100 ವೀಣೆ ಇದ್ದರೂ ಒಂದು ವೀಣೆಯನ್ನ ನುಡಿಸಿದಂಥ ಸಂದರ್ಭದಲ್ಲಿ 99 ಸುಮ್ಮನಿದ್ದಾಗ ಅದು ಸಂಗೀತವಲ್ಲ. ಒಂದು ವೀಣೆ ನುಡಿಸಿದಂಥ ಸಂದರ್ಭದಲ್ಲಿ ಅದರಲ್ಲಿ ಉತ್ಪನ್ನವಾಗ್ತಕ್ಕಂಥದ್ದು ಸಂಗೀತ. ಹಾಗೆಯೇ ಸಮಸ್ತದಲ್ಲೂ ಕೂಡ ದೈವಶಕ್ತಿ ಇದೆ. ಮಂತ್ರ ಜಪವನ್ನ ಮಾಡುವುದರಿಂದ, ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥ ಕಾರಣದಿಂದ ಅವರಲ್ಲಿ ಉತ್ಪನ್ನವಾಗ್ತಕ್ಕಂಥ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಸಂಯೋಜನೆ ಎಂಬತಕ್ಕಂಥದ್ದೇನಿದೆ, ಲೋಕವನ್ನ ಕಲ್ಯಾಣಕರವನ್ನಾಗಿ ಮಾಡುತ್ತೆ. ಮಳೆ, ಬೆಳೆ, ಗಾಳಿ, ಬೆಳಕಿಗೆ ದಾರಿಯನ್ನ ಉಂಟು ಮಾಡುತ್ತೆ. ದೈವ ದೃಷ್ಟಿ ಆ ಜೀವಕುಲಕ್ಕೆ ಲಭ್ಯ ಆಗತ್ತೆ. ಸೂರ್ಯದೇವ ಗಿಡ ಮರ ಅದು ಒಣಗಿತೆ, ಅದು ಹಸಿರಾಗಿತೆ, ಈಗ ಹುಟ್ಟುತ್ತಾ ಇದೆ, ಅಥವಾ ಅದು ವಯಸ್ಸಾಯ್ತು, ಅದು ಸತ್ತೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಏನು ತಾರತಮ್ಯ ಮಾಡೋದಿಲ್ಲ. ಏಕಸಮಾನವಾದಂತಹ ಸೂರ್ಯ ಪ್ರಕಾಶವನ್ನು ನೀಡುತ್ತೆ. ಹಾಗೆ ಭಗವಂತ ಕೂಡ ಯಾವುದೇ ತಾರತಮ್ಯವನ್ನು ಮಾಡೋದಿಲ್ಲ. ಯಾರೋ ಒಬ್ಬ ಭಕ್ತ ಕರೆದ್ರೂ ಕೂಡ ಆ ಭಕ್ತನ ಭಾವ, ಆ ಭಕ್ತನ ದೃಷ್ಟಿ, ಆ ಭಕ್ತ ಶಿರೋಮಣಿಗಳ ಮಿನುಗ್ತಾ ಇರ್ತಕ್ಕಂಥ ಮಣಿಗಳವರು, ಪ್ರಕಾಶಯುತವಾಗಿರ್ತಕ್ಕಂಥವ್ರು, ಅವರು ಭಗವಂತನ ಸ್ಮರಣೆಯನ್ನ ಮಾಡೋದ್ರಿಂದ ಆ ಸೂಕ್ಷ್ಮ ರೀತಿಯ ತರಂಗಗಳು ರಚನೆಯಾಗಿ ದೈವಿಕ ದೃಷ್ಟಿ, ದೈವಿಕ ಸಂಪರ್ಕ, ದೈವಿಕ ಅನುಗ್ರಹ ದೊರೀತಾ ಹೋಗುತ್ತೆ. ಭಕ್ತಿಯ ಶಕ್ತಿ ಹೇಗೆ ಅಗಾಧ ಜೀವರಾಶಿಗಳೆಲ್ಲವನ್ನೂ ಕೂಡ ಉಳಿಸ್ತಕ್ಕಂತಹ ಅಥವಾ ಅವ್ರಿಗೆ ಬದುಕಲು ಅಂತ ಸುಖಕರವಾದಂತಹ ಸಕಾರಾತ್ಮಕ ವಾತಾವರಣವನ್ನ ನಿರ್ಮಾಣ ಮಾಡುವ ಕಾರ್ಯಕ್ಕೆ ಸಹಕಾರಿಯಾಗಿರುತ್ತೆ. ಈಗ ಎಲ್ಲಿ ಭಕ್ತಿ ಪೂಜೆ ಕೈಂಕರ್ಯಗಳಾಗ್ತಾ ಇರುತ್ತೆ ಅಲ್ಲಿ ಅಮ್ಮ ಸಾಕಷ್ಟು ಪ್ರಮಾಣದಲ್ಲಿ ಶಾಂತಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಎಲ್ಲಿ ಪೂಜೆ ಕೈಂಕರ್ಯಗಳಿಲ್ಲ, ಭಗವಂತನ ಕೃಪೆ ಇಲ್ಲ, ಎಲ್ಲ ಕಡೆ ಬಂದೂಕುಗಳಿದ್ದಾವೆ, ಕೋವಿಗಳಿದ್ದಾವೆ, ಬಾಂಬ್ ಇದೆ, ಸಿಡಿಮದ್ದುಗಳಿದ್ದಾವೆ. ಒಬ್ಬ ಮನುಷ್ಯನನ್ನ ಮತ್ತೊಬ್ಬ ಮನುಷ್ಯ ನಷ್ಟಗೊಳಿಸ್ಬೇಕು ಎಂಬತಕ್ಕಂಥ ಕ್ರೋಧತೆ ಎಂಬತಕ್ಕಂಥದ್ದು, ಅಸೂಯೆ ಎಂಬತಕ್ಕಂಥದ್ದು ನೆಲೆಸಿದೆ. ಅಲ್ಲಿ ಭಗವಂತನ ಕರೆಯೋ ಯಾವ ಮಂತ್ರನೂ ಇಲ್ಲ. ಬಂದೂಕು, ಬಾಂಬುಗಳು, ಬೆಂಕಿ, ಸುಟ್ಟೋಗ್ತಕ್ಕಂಥ ಬೆಂಕಿ, ಆ ಮನುಷ್ಯನ ಬುದ್ಧಿಯೇ ಬೆಂಕಿ.
ಆಯುಧಗಳೇ ಜಾಸ್ತಿ ಬೇಕಾಗಿಲ್ಲ. ಮನುಷ್ಯ ತನ್ನಲ್ಲೇ ತಾನು ಬೆಂಕಿ ಹಚ್ಕೊಂಡಿರ್ತಾನೆ, ಅದನ್ನು ಗೀಜಿದ್ರೆ ಮುಗೀತು. ಈಗೀಗ ಈಗೀಗ ಮಾಡ್ಬಿಡೋಣ ಅಂದ್ರೆ ವಸ್ತುಗಳ ಆಯುಧಗಳು ಒಂದು ನಿಮಿತ್ತ ಮಾತ್ರ. ದೊಡ್ಡ ಬೆಂಕಿ ಅಂದ್ರೆ ಮನುಷ್ಯನೇ. ಅದಕ್ಕೆ ಅಲ್ಲಿ ಭಗವಂತನ ಅನುಗ್ರಹ ಇರೋದಿಲ್ಲ ಅಲ್ಲಿ. ಅದಕ್ಕೆ ಸುಟ್ಟೋಗ್ತಿರ್ತಾರೆ, ಏನೇನೋ ಆಗ್ತಿರ್ತಾರೆ. ಎಲ್ಲಿ ಮಂತ್ರಶಕ್ತಿ ಅಂತಕ್ಕಂಥದ್ದಿರುತ್ತೆ ಅಲ್ಲಿ ದೈವಶಕ್ತಿ. ಈ ಸೃಷ್ಟಿಯ ಮೂಲ ಅಂಶವೇ ಶಾಂತಿ, ಈ ಸೃಷ್ಟಿಯ ಮೂಲ ಅಂಶವೇ ಶಕ್ತಿ, ಈ ಸೃಷ್ಟಿಯ ಮೂಲ ಅಂಶವೇ ಜ್ಞಾನ. ಜ್ಞಾನದ ಕಾರಣದಿಂದ ಚಿತ್ರ ವಿಚಿತ್ರವಾದಂಥ ಬ್ರಹ್ಮಾಂಡ, ಮನುಷ್ಯವರ್ಗ, ಬಟ್ಟೆ, ಹೂವು, ಹಣ್ಣು ಬೇಕಾದಷ್ಟು ತರಂತರ ಇದೆ. ನಕ್ಷತ್ರಗಳು, ಸೂರ್ಯದೇವ, ಚಂದ್ರದೇವ, ಎಷ್ಟೆಷ್ಟಿಲ್ಲ. ಇದೆಲ್ಲ ಜ್ಞಾನದ ಕಾರಣದಿಂದಾನೇ ಉತ್ಪನ್ನವಾಗಿರೋದು. ಇದೆಲ್ಲ ಶಕ್ತಿ. ಮತ್ತೊಂದು ಶಾಂತಿ, ಭಗವಂತ ಶಾಂತಿ, ಸಕಾರಾತ್ಮಕ. ಈ ಒಂದು ಮಂತ್ರದ ಬಲದ ಕಾರಣದಿಂದ ಈ ರೀತಿಗೆ ಸಕಾರಾತ್ಮಕತೆ ಇರಲಿ ಸಾಧ್ಯ ಆಗುತ್ತೆ. ಭಕ್ತಿಯ ಶಕ್ತಿ ಹೇಗಿದೆ? ಎಲ್ಲ ಜೀವರಾಶಿಗಳನ್ನು ಆ ನೆರಳಿನಲ್ಲಿ ಬಂದುಬಿಟ್ರೆ, ಮಂತ್ರ ಜಪ ತಪಗಳನ್ನು ಮಾಡ್ತಕ್ಕಂಥ ನೆರಳಿನಲ್ಲಿ ಬಂದುಬಿಟ್ರೆ ಆ ಸಂದರ್ಭದಲ್ಲಿ ಅವರ ಕಲ್ಯಾಣ ಅನುಕೂಲ ಅವಶ್ಯವಾಗುತ್ತೆ. ಅವರೇನು ಪೂಜೆ ಪ್ರಾರ್ಥನೆ ಮಾಡೋದಿಲ್ಲ, ಭಗವಂತನನ್ನು ಸ್ಮರಣೆನೇ ಮಾಡೋದಿಲ್ಲ, ಬೋಲು ನಾಸ್ತಿಕರು ಅವರು, ಅದು ಹೆಂಗೆ ಅವ್ರಿಗೆ ಒಳ್ಳೇದಾಗುತ್ತೆ? ಅವ್ರು ಇನ್ನೊಂದು ಕಡೆ ಸುಟ್ಟೋಗ್ಬೇಕಾಗಿತ್ತು, ಸುಟ್ಟೋಗೋದಿಲ್ಲ, ಉಳ್ಕೊಂಡು ಭಗವಂತ ಇಲ್ಲ ಅಂತಿರ್ತಾರೆ. ಕರ್ಮಫಲ ಹೇಗೆ ತಂದಿರ್ತಾರೆ ಯಾರಿಗೆ ಗೊತ್ತು ಅಲ್ವಾ? ಆ ಸಂದರ್ಭದಲ್ಲಿ ಒಬ್ಬ ಭಕ್ತನ ನೆರಳಲ್ಲಿ ಇದ್ರೆ, ಭಕ್ತರ ನೆರಳಲ್ಲಿ ಇದ್ರೆ ಅಗಾಧ ಅನುಕೂಲ ಆಗದಿದ್ದರೂ ನಾಸ್ತಿಕ ಸ್ಥಿತಿ ಇರುವ ಕಾರಣದಿಂದ ಜೀವ ಮುಕ್ತಾಯ ಎಂಬತಕ್ಕಂಥ ಕರ್ಮಫಲ ತಂದಿದ್ರೆ ಉಳ್ಕೊಂಡಿರ್ತಾರಲ್ಲ, ಅದು ಕೂಡ ಫಲ. ದೈವಶಕ್ತಿಯ ಅನುಗ್ರಹ ಇದ್ದಂತಹ ಜಾಗದಲ್ಲಿ ಶಾಂತಿ, ಶಕ್ತಿ, ಜ್ಞಾನ ಮತ್ತು ಈ ಸೃಷ್ಟಿಯ ಸಕಾರಾತ್ಮಕ ಸ್ಥಿತಿ ಲಭ್ಯವಾಗಲಿಕ್ಕೆ ಸಾಧ್ಯ. ಭಗವಂತನ ಕೃಪೆ ಇದ್ದಂತಹ ಪಕ್ಷದಲ್ಲಿ ನಾನು ನೀನು ಇಲ್ಲ, ನಾವೇ ಹಿಂಗಿಂಗ್ ತರಂತರ ಇದ್ದೇವೆ ಅನ್ನೋದು ಬರುತ್ತೆ. ಎಲ್ಲಿ ಭಗವಂತನ ಅನುಗ್ರಹ ಕೃಪೆಗೆ ಯಾರು ಪಾತ್ರರಾಗ್ತಕ್ಕಂತಹ ಅಥವಾ ತನ್ನ ಆತ್ಮದ ಮೂಲ ಸ್ಥಿತಿಯನ್ನು ನೋಡ್ತಕ್ಕಂಥ ಸ್ಥಿತಿಗೂ ಕೂಡ ಪುರ್ಸೊತ್ತಿಲ್ಲ. ಪುರ್ಸೊತ್ತಿಲ್ಲ ಅಂದರೆ ಸಮಯ ಇಲ್ಲ ಅಂಥವ್ರಿಗೆ ಏನು ಹೇಳಲಿಕ್ಕಾಗೋದಿಲ್ಲ. ಯಾರಿಗೆ ತನ್ನನ್ನು ತಾನು ನೋಡ್ಕೊಳ್ಳಿಕ್ಕೆ, ಅದರ ಜೊತೆಗೆ ಆತ್ಮ ಸಾಕ್ಷಾತ್ಕಾರದ ಜೊತೆಗೆ ಭಗವಂತನನ್ನು ಕೂಡ ಕಾಣ್ತಕ್ಕಂತಹ ಮನಸ್ಥಿತಿ ಇದೆ, ಅವ್ರಿಗೆ ಭಗವಂತ ಎಲ್ಲ ಕಡೆ ಇದ್ದಾನೆ. ಯಾರು ತನಗೂ ಸಮಯ ಕೊಡೋದಿಲ್ಲ, ಅವಸರ ಅವಸರ ಅವಸರ, ತನ್ನನ್ನು ತಾನು ನೋಡ್ಕೊಳ್ಳೋದಿಲ್ಲ, ಅವ್ರಿಗೆಲ್ಲೂ ಇಲ್ಲ.
ಭಕ್ತನ ಈ ಒಂದು ಭಕ್ತಿ, ಆ ಭಾವ ಇದೆಯಲ್ಲ, ಆ ಭಗವಂತನ ಜೊತೆ ಭಾವ ಇದೆಯಲ್ಲ, ಆ ಭಾವ ಅಗೋಚರವಾಗಿ ರಕ್ಷಣೆ, ಸಕಾರಾತ್ಮಕತೆ, ಶುಭತೆ, ಶಾಂತಿ ಎಂಬತಕ್ಕಂಥದ್ದನ್ನ ಹೆಣದ್ ಬಿಡುತ್ತೆ ಜಡೆಯ ರೀತಿಯಾಗಿ ವಾತಾವರಣವನ್ನು. ಆ ಭಾವ ಭಗವಂತನೊಂದಿಗೆ ಅಯಸ್ಕಾಂತದಂತೆ ಎಳಿ ಸೆಳೆಯುತ್ತೆ ಭಗವಂತನ ಕೃಪೆ, ಪ್ರೀತಿಯನ್ನ. ನೀನು ನೋಡು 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 ಅಂತ ಒಂದು ರೀತಿಯಾಗಿ ಭಗವಂತನಿಗೆ ಒತ್ತಡ ಏರ್ದಂಗೆ ಆಗ್ಬಿಡುತ್ತೆ. ಒತ್ತಡ ಅನ್ನೋದಕ್ಕಿಂತ ಆ ಭಗವಂತನನ್ನ ಒಂದು ರೀತಿಯಾಗಿ ಸೆಳೀತಕ್ಕಂಥದ್ದು ಆಗ್ಬಿಡುತ್ತೆ. ಅಯಸ್ಕಾಂತದಂತೆ ಭಗವಂತನ ಕೃಪೆ ಆ ಭಕ್ತರಿಗೆ ಲಭ್ಯ ಆಗುತ್ತೆ, ಹಾಗೆ ಬೇರೆ ಲಭ್ಯ. ಈ ಜಗತ್ತಿನಲ್ಲಿ ಕೂಡ ಇನ್ನೂ ಹಸಿರು, ಇನ್ನು ಶಾಂತಿ, ಇನ್ನು ಆಹಾರ, ಇನ್ನು ಜೀವ ಸಂಕುಲ ಇದೆ ಅಂತ ಅಂದರೆ ಈ ಒಂದು ಭಕ್ತಿಯ ಕಾರಣದಿಂದ, ದೈವಶಕ್ತಿಯ ಕಾರಣದಿಂದ. ಅನ್ಯಥಾ ಇದೆಲ್ಲ ಏನೂ ಅಲ್ಲ. ಭಕ್ತರ ಶಕ್ತಿ ಅಗಾಧವಾದದ್ದು. ಅವರು ಅವ್ರಿಗೋಸ್ಕರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತಾರೆ, ಆದರೆ ಬೇರೆ ಕಡೆಗೆ ಗಮನನೇ ಇರೋದಿಲ್ಲ. ಈಗೂ ಕೂಡ ನಡೆಯುತ್ತಾ ಅಂತ. ಹೌದು, ಅಗೋಚರವಾಗಿರ್ತಕ್ಕಂಥ ಸೂಕ್ಷ್ಮ ತರಂಗಗಳಲ್ಲಿ ಆ ರೀತಿಯ ರೇಖಾವಿಧಾನಗಳು, ಆ ರೀತಿಯ ಚಿತ್ರಗಳು, ಆ ರೀತಿಯಾದಂತಹ ವ್ಯವಸ್ಥೆ ಎಲ್ಲವೂ ಕೂಡ ಇದೆ. ಅದರಿಂದಾಗಿ ಒಂದು ರೀತಿಯಾಗಿ ಸಿಗ್ನಲ್ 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 ದೈವಶಕ್ತಿ ಲಭ್ಯ ಆಗುತ್ತೆ, ಸಕಾರಾತ್ಮಕತೆ ವಾತಾವರಣ ಲಭ್ಯ ಆಗುತ್ತೆ, ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಪೌಡ್ರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಅದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡ್ರ್ ಬಗ್ಗೆ ಹೇಳ್ತೇನೆ. ಯಾರಿಗೆ ಹಣಕಾಸಿನ ಸಮಸ್ಯೆಗಳಿರ್ತವೆ, ವ್ಯವಹಾರಗಳನ್ನು ಮಾಡೋದಾದ್ರೂ ಮನೆಯಲ್ಲೂ ಕೂಡ ಅಥವಾ ಹೊರಗಡೆ ಆಗಿರ್ಬೋದು, ಅಂದರೆ ವ್ಯವಹಾರಗಳನ್ನು ನೀವು ಮಾಡ್ತಾ ಇದ್ರೆ, ಬಿಸ್ನೆಸ್ಸನ್ನು ನೀವು ಮಾಡ್ತಾ ಇದ್ರೆ ಈ ಒಂದು ಪೌಡರ್ನ ನೀವು ಬಳಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ನೀವು ಬಳಸಿ ಹಣಕಾಸಿಗೆ ಸಂಬಂಧಪಟ್ಟಂತೆ, ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಅನುಕೂಲಗಳನ್ನು ನೀವು ಪಡಿಬೋದು. ಎರಡು ರೀತಿಯಾಗಿ ಪೌಡರ್ ಇದೆ, ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ನಿನ್ನೆ ವಿಡಿಯೋದಲ್ಲಿ ವಿವರವಾಗಿ ಅಂತಿಮ ಭಾಗದಲ್ಲಿ ಹೇಳಿದ್ದೇನೆ. ಆಯಿಲ್ ಪೌಡರ್ ಬಗ್ಗೆ ಅವಶ್ಯವಾಗಿ ವೀಕ್ಷಿಸಿ, ಎಷ್ಟು ಅನುಕೂಲ ಲಭ್ಯ ಆಗುತ್ತೆ ಅದನ್ನು ನೀವು ಬಳಸಿ ಪ್ರಯೋಜನವನ್ನು ನೋಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಏಕೆಂದರೆ ಈಗ ಸಾಕಷ್ಟು ಜನ ಬಳಸಿರ್ತಕ್ಕಂಥವ್ರು ಉತ್ತಮವಾದಂತಹ ಫಲಿತಾಂಶಗಳನ್ನು ಪಡೆದಿದ್ದಾರೆ, ಪಡೀತಾ ಕೂಡ ಇದ್ದಾರೆ. ಹಾಗೆಯೇ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಅಗಾಧವಾದಂಥ ಪ್ರಮಾಣದಲ್ಲಿ ಆಗಿದ್ದರೆ ಅದಕ್ಕೆ ಹಲ್ಲನ್ನು ರಿಪ್ಲೇಸ್ ಮಾಡಬೇಕು, ಬೇರೆ ಏನಾರು ಆಗಬೇಕು, ಅದೆಲ್ಲ ಈ ಔಷಧಿಯಿಂದ ಏನಾಗೋದಿಲ್ಲ. ಕೀಟಾಣು ಇದ್ದರೆ ಹೋಗ್ತಕ್ಕಂಥದ್ದು, ನರಗಳೇನಾದರೂ ಬಾಧೆಗೊಳಗಾಗಿದ್ರೆ ಅದೆಲ್ಲ ಸರಿ ಆಗ್ತಕ್ಕಂಥದ್ದು, ಅಥವಾ ನಿಮಗೆ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ನೋವು ಇತ್ಯಾದಿ ಬರ್ತಾ ಇದೆ ಅದು ನಿವಾರಣೆ ಆಗ್ತಕ್ಕಂಥದ್ದು, ಇನ್ನು ಆಗತಾನೆ ಹುಳುಕು ಆಗಿದೆ ಅಂತ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತಕ್ಕಂಥದ್ದು, ಮತ್ತು ಹುಳುಕು ಬರ್ದಂತೆ ತಡೆಗಟ್ಟತಕ್ಕಂಥದ್ದು. ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ಕೂಡ ತಗೋಬೋದು, ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ, ಸಕಾರಾತ್ಮಕತೆಯಿಂದ ಕೂಡಿದೆ.
ಹಾಗೆ 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಆ ಒಂದು ಸಮಸ್ಯೆ ನಿವಾರಣೆಗೋಸ್ಕರ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಮಕ್ಕಳಿಗೆ ಕೊಡೋದ್ರಿಂದ ತಾಯ್ತ ಕಟ್ಟೋದು ಬೇಕಾಗಿಲ್ಲ, ಬಾಲಗ್ರಹ ಮಾತ್ರೆ ಹಾಕೋದು ಬೇಕಾಗಿಲ್ಲ. ಒಂದ್ ಸಾರಿ ಎರಡ್ ಸಾರಿ ಔಷಧಿ ಕೊಟ್ರೆ ಆ ಮಕ್ಕಳು ತುಂಬಾ ಚೆನ್ನಾಗಿರ್ತವೆ. ಮೂರ್ಛೆ ಹೋಗಿರ್ತಕ್ಕಂಥ ಮಕ್ಕಳು ಕೂಡ ಎದ್ದು ಕೂರ್ತಕ್ಕಂತಹ ಈ ಒಂದು ಸಾಧ್ಯತೆ ಇದರಲ್ಲಿದೆ. ಕೂರ್ತಾವೆ ಕೂಡ ಆ ರೀತಿಯಾಗಿ ಇದ್ರೆ, ಬಾಲಗ್ರಹ ಸಮಸ್ಯೆಗಳಿದ್ರೆ. ಅದಕ್ಕೆ ಇದು ಔಷಧಿ, ಇದರ ಪ್ರಯೋಜನ ಪಡಿಬೋದು. ಮತ್ತು ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಒಂದು ಮದ್ದಿನ ಸಮಸ್ಯೆ ನಿವಾರಣೆಗೋಸ್ಕರ ಔಷಧಿ ಕೂಡ ಲಭ್ಯ ಇದೆ, ಅದರ ಪ್ರಯೋಜನ ಪಡಿಬೋದು. ಜೊತೆಗೆ ನಿಮ್ಮ ಸಮಸ್ಯೆಗಳು ಬೇರೆ ಬೇರೆ ರೀತಿಯಾಗಿದ್ದರೆ, ವೈಯಕ್ತಿಕ ಸಮಸ್ಯೆಗಳು, ಸಾಂಸಾರಿಕ ಸಮಸ್ಯೆಗಳು, ವ್ಯಾಪಾರದ ಸಮಸ್ಯೆಗಳು, ಮನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ತಂತ್ರಮಂತ್ರದ ಬಾಧೆಗಳು ಇತ್ಯಾದಿ ಸಮಸ್ಯೆಗಳಿದೆ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ನಿಮ್ಮ ವಿಷಯಗಳೇನಿದೆ ಅದಕ್ಕನುಗುಣವಾಗಿ ನೀವೆಲ್ಲ ರೀತಿಯಾದಂಥ ಪರೀಕ್ಷೆಗಳನ್ನು ಕೂಡ ನೀವು ಮಾಡಿಸ್ಕೋಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಬೇರೆ ಬೇರೆ ವಿಷಯಗಳ ಪರಿಶೀಲನೆಗೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಮತ್ತು ಧೂಪದ ಪೌಡ್ರು ಆಯಿಲ್ಗೆ ನೀವು ಆರ್ಡರ್ ಮಾಡಲು ಫೋನ್ ನಂಬರ್ 6364205078. ಇನ್ನಿತರ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ತಿಳಿಯಲು ಕೂಡ ಇದೇ ನಂಬರನ್ನು ಬಳಸ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಅಥವಾ 8 ಗಂಟೆವರೆಗೆ ಕರೆಗಳನ್ನು ನೀವು ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.